ಹಾಲು ನೀಡುವ ರಾಸುಗಳ ಮರಣ ಹೊಂದಿದ್ದಲ್ಲಿ ಶಿಮುಲ್ ಹಾಲು ಒಕ್ಕೂಟದಿಂದ ಮಾಲೀಕರಿಗೆ ಪರಿಹಾರ ನೀಡಲಾಗುತ್ತದೆ. ಇದರ ಸದುಪಯೋಗ ರೈತರು ಪಡೆದುಕೊಳ್ಳಬೇಕು ಎಂದು ಶಿವಮೊಗ್ಗ ಹಾಲು ಉತ್ಪಾದಕರ ಒಕ್ಕೂಟ ನಿರ್ದೇಶಕ ಬಿಸಿ ಸಂಜೀವಮೂರ್ತಿ ಹೇಳಿದ್ದಾರೆ.
ಸೌಕರ್ಯಗಳು ಇದ್ದಾವೆ, ನಮ್ಮ ಒಕ್ಕೂಟದಿಂದ ಏನೇನು ಸೌಕರ್ಯಗಳಿದ್ದಾವೆ. ಆಮೇಲೆ ವಿಮೆಯಂತೂ ಹಸುಗಳಿಗೆ ನಿಜವಾಗ್ಲೂ ಇವತ್ತು ಅರವತ್ತು ಸಾವಿರದವರೆಗೂ ವಿಮೆಗಳು ಕೆಲವು ತಗೊಂತಿದ್ದಾರೆ. ಸುಮಾರು ನಾನೀಗ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಸುಮಾರು ಒಂದು ನೂರು ಜನದ ಮೇಲೆ ಕ್ಲೈಮ್ಗಳನ್ನು ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀನಿ. ಅದನ್ನು ಅವಸರ ಮಾಡಿಬಿಟ್ಟು ಇದು ಮಾಡಿಸಿ. ಆಮೇಲೆ ಏನು ಇವತ್ತು ಗ್ಯಾಪ್ ಪೀರಿಯಡ್ ಇರುತ್ತೆ ಇನ್ಸೂರೆನ್ಸ್ ಮಾಡೋದ್ರಲ್ಲಿ, ಆ ಸೈಡ್ ಆ ಟೈಮ್ನಲ್ಲಿ ಏನಾದರೂ ಹಸುಗಳು ಸತ್ತರೆ ಇವತ್ತೇನು ನಾವು ಕೊಡ್ತಾ ಇದ್ದೀವಿ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾ ಇದ್ದೀವಿ. ಮತ್ತು ಅಲ್ಲಿ ಹಾಲಾಗ್ತಕ್ಕಂಥ ಯಾರಾದರೂ ಫಲಾನುಭವಿಗಳು ತೀರೋದ್ರೆ ಅವ್ರ ಕುಟುಂಬಕ್ಕೆ ವಯಸ್ಸಿನ ಆಧಾರದ ಮೇಲೆ ಇವತ್ತು ನಲ್ವತ್ತು ಸಾವಿರ ಕೆಲವ್ರಿಗೆ ಸಿಕ್ಕಿದೆ, ಕೆಲವ್ರಿಗೆ ಒಂದು ಲಕ್ಷ ರೂಪಾಯಿ ಸಿಕ್ಕಿದೆ. ಇದು ಮುಂದಿನ ದಿನಗಳಲ್ಲಿ ಇದು ಇನ್ನೂ ಜಾಸ್ತಿ ಮಾಡಬೇಕು ಅಂತಂದು ಈಗಾಗಲೇ ನಾವು ತೀರ್ಮಾನನೂ ಮಾಡಿದ್ದೀವಿ. ನೀವು ಕಟ್ತಕ್ಕಂಥ ಒಂದು ಏನು ಇನ್ಸೂರೆನ್ಸ್ ಅಮೌಂಟು ಒಂದು ನೂರೈವತ್ತು ರೂಪಾಯಿ ವರ್ಷಕ್ಕೆ ನಾವು ನಿಮ್ಮ ಹತ್ರ ಹಾಲು ಉತ್ಪಾದಕರಿಗೆ ನಾವು ಏನು ಕಲೆಕ್ಟ್ ಮಾಡ್ತೀವಿ, ಅದರಲ್ಲಿ ಇಷ್ಟೆಲ್ಲ ಒಂದು ನಾವು ಅದು ಬರ್ತಕ್ಕಂಥದ್ದು ಕೇವಲ ಸ್ವಲ್ಪ ಭಾಗ ಮಾತ್ರ, ಉಳಿದಿದ್ದೆಲ್ಲ ನಾವು ಒಕ್ಕೂಟದಿಂದ ಅದಕ್ಕೆ ಕಾಯ್ದಿರಿಸ್ಕೊಂಡು ಅದನ್ನು ನಾವು ಈ ಒಂದು ಕಲ್ಯಾಣ ಟ್ರಸ್ಟ್ ಮೂಲಕ ಇಂಥ ಸೌಲಭ್ಯಗಳನ್ನು ನಾವು ಕೊಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಏನಿವತ್ತು ನಮ್ಮ ಒಕ್ಕೂಟ ನಮ್ಮದು ಸರ್ಕಾರದ ಅಧೀನ ಸಂಸ್ಥೆ ಇದ್ದಂಗೆ, ಏನೇ ಸೌಕರ್ಯಗಳಿದ್ರು ನಾಳೆ ಬೆಳಗ್ಗೆ ಏನೇ ಹೆಚ್ಚು ಕಡಿಮೆ ಆದರೂ ಏನಿದ್ರು ಸರ್ಕಾರನೇ ನಮ್ಮ ಜೊತೆಗಿರುತ್ತೆ. ಆದರೆ ಇವತ್ತು ಪ್ರೈವೇಟ್ ಸಂಸ್ಥೆಗಳು ಅವ್ರೇನು ಇವತ್ತೊಂದು ಬೇಸಿಗೆ ಸೀಸನ್ನು ಈ ಸಂದರ್ಭದಲ್ಲಿ ಅವ್ರು ಬೇಕಾದ್ರೆ ಸ್ವಲ್ಪ ಎಲ್ಲ ಒಂದು ಎರಡು ರೂಪಾಯಿ ಜಾಸ್ತಿ ಕೊಡ್ತೀವಿ, ಕಮಿಷನ್ ಜಾಸ್ತಿ ಕೊಡ್ತೀವಿ ಅಂತ ಆಸೆಗಳು ತೋರಿಸ್ಬಿಟ್ಟು ಇದನ್ನ ಮಾಡ್ತಾರೆ. ಆದರೆ ಇನ್ನೊಂದು ಎರಡು ತಿಂಗಳಾದ್ಮೇಲೆ ಮತ್ತೆ ಅವ್ರು ಯಾರು ಖರೀದಿಗೆ ಬರಲ್ಲ. ನಮ್ದು ಹಂಗಲ್ಲ, ನಮಗೆ ಹಾಲು ನಾಲ್ಕು ಲಕ್ಷ ಲೀಟ್ರ್ ಸೇಲ್ಸ್ ಇದೆ, ನಮ್ಮ ಕ ಪ್ರೊಕ್ಯೂರ್ಮೆಂಟು ಎಂಟು ಲಕ್ಷ ಲೀಟ್ರ್ ಬರ್ತಾ ದಿವಸ ಬರ್ತಾ ಇರೋದು. ಇನ್ನು ನಾಲ್ಕು ಲಕ್ಷ ಲೀಟ್ರು ಹೆಚ್ಚಿಗೆ ಆದರೂ ಸಮೇತ ನಾವು ಬೇರೆ ಬೇರೆ ಡೈರಿಗಳು ಕೊಡೋದು ಮತ್ತು ಪೌಡ್ರು ಕನ್ವರ್ಷನ್ ಮಾಡೋದು, ಈ ಥರ ನಮ್ಮದು ಒಂದು ದೊಡ್ಡ ಸಂಸ್ಥೆ ಇದು. ಆದರೆ ಆ ಪ್ರೈವೇಟ್ನವ್ರು ಅವ್ರಿಗೆ ಎಷ್ಟು ಒಂದು ಐನೂರು ಲೀಟ್ರ್ ಬೇಕಾದ್ರೆ ಐನೂರು ಲೀಟ್ರ್ ಅಷ್ಟೇ ತಗೊಳ್ತಾರೆ, ಅದೇ ಆರುನೂರು ಲೀಟ್ರ್ ಅಂದರೆ ಅವ್ರು ತಗೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇದೆಲ್ಲ ಸೌಕರ್ಯಗಳು ನಮ್ಮ ಒಕ್ಕೂಟದಿಂದ ಇರುತ್ತೆ, ಅದ್ರ ನಿಮ್ಮ ಜೊತೆಗೆ ಯಾವಾಗಲೂ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಇದನ್ನು ಇನ್ಸೂರೆನ್ಸ್ನ ಅಷ್ಟು ಮಾಡಿಸ್ಕೊಂತಾರೆ, ಹಾಲನ್ನೆಲ್ಲ ಪ್ರೈವೇಟು ಡೈರಿಗಳಿಗೆ ಹಾಕ್ತಾರೆ. ಈ ಮುಂದಿನ ದಿನಗಳಲ್ಲಿ ಏನು ನಾವು ಇವು ಇನ್ಸೂರೆನ್ಸು ನಾವು ಡಾಕ್ಟ್ರುಗಳಿಗೆ ಅವ್ರಿಗೆಲ್ಲ ಈ ಒಂಬತ್ತನೇ ತಾರೀಕು ಮೀಟಿಂಗ್ ಕರೆದೀವಿ, ಆ ಸಂದರ್ಭದಲ್ಲಿ ಹೇಳ್ತೀವಿ, ಯಾರು ಹಸುಗಳಿಗೆ ಇನ್ಸೂರೆನ್ಸ್ ನಮ್ಮಲ್ಲಿ ಹಾಲಾಗ್ತಿದ್ದಂಥವ್ರಿಗೆ ಫಲಾನುಭವಿಗಳು ಮಾತ್ರ ಇನ್ಸೂರೆನ್ಸ್ ಮಾಡಿಸ್ಬೇಕು, ಯಾವುದೇ ಕಾರಣಕ್ಕೂ ಹಾಲಾಗದಿದ್ದರೆ ಇನ್ಸೂರೆನ್ಸ್ ಮಾಡಿಸ್ಕೋಬಾರ್ದು. ನೆಕ್ಸ್ಟ್ ಅವರು ಯಾರಾದ್ರೂ ಕ್ಲೈಮ್ ಬಂದರೂ ಅದಕ್ಕೆ ರೆಕಮೆಂಡ್ ಮಾಡಬೇಡ್ರಿ ಅಂತ ಸಮೇತ ನಾವು ಅಲ್ಲಿ ಈಗಾಗಲೇ ಅದನ್ನೊಂದು ಸುತ್ತೋಲೆಯನ್ನು ಸಮೇತ ಹೊರಡಿಸೋಕೆ ಹೇಳಿದ್ದೀವಿ. ಯಾಕೆಂದ್ರೆ ಇಲ್ಲಿ ಬೆನಿಫಿಟ್ಸ್ ಎಲ್ಲ ತಗೊಂತಾರೆ, ಹಾಲು ತಗೊಂಡೋಗಿ ಬೇರೆ ಕಡೆ ಹಾಕ್ತಾರೆ.
ಕೆಲವು ಸೆಕ್ರೆಟರಿ ಎಲ್ಲ ಅಂತ ಹೇಳೋದಿಲ್ಲ, ಕೆಲವು ಸೆಕ್ರೆಟರಿಗಳು ಸಮೇತ ಈ ಪ್ರೈವೇಟ್ ಜೊತೆಗೆ ಒಂದು ಅವ್ರ ಆಕ ಆಸೆ ಆಕಾಂಕ್ಷೆಗಳಿಗೆ ಇದು ಮಾಡ್ಕೊಂಡು ನಮ್ಮ ಒಕ್ಕೂಟಕ್ಕೆ ಅದು ಒಂದು ಇಂಡೈರೆಕ್ಟಾಗಿ ಅವ್ರು ತೊಂದರೆನೂ ಮಾಡ್ತಾ ಇದ್ದಾರೆ. ಇವೆಲ್ಲ ಅದು ಸರಿಯಾದ ರೀತಿಯಾದಂಥ ಕ್ರಮ ಅಲ್ಲ. ಅದಕ್ಕೋಸ್ಕರ ಇವತ್ತೇನು ನಾವು ಫಲಾನುಭವಿಗಳು ನಮಗೆ ಭಾಳ ಸಂತೋಷ ಆಯ್ತು. ಯಾಕಂದರೆ ಇವತ್ತು ಹದಿನಾರು ಜನಕ್ಕೆ ಕೊಟ್ಟಿದ್ದೀವಿ. ಈಗಾಗಲೇ ನಾವು ನಮ್ಮ ಹೊಸ ಆಡಳಿತ ಮಂಡಳಿ ಬಂದು ಏಳು ತಿಂಗಳಾಯ್ತು, ಎಂಟನೇ ತಿಂಗಳಿಗೆ ನಡೀತಾ ಇದೆ. ಈಗಾಗಲೇ ನಾವು ಸುಮಾರು ಅರವತ್ತು ಮೂರು ಚೆಕ್ ಈ ಮೂರು ತಾಲೂಕುಗಳಲ್ಲಿ ಈಗಾಗಲೇ ಈ ಥರ ಎಲ್ಲ ಚೆಕ್ಗಳನ್ನು ಇವು ಸೇರಿ ಇದುವರೆಗೂ ನಾವು ಕೊಟ್ಟಿದ್ದೀವಿ. ಸುಮಾರು ಇಪ್ಪತ್ತು ಎರಡು ಲಕ್ಷ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಹಣವನ್ನು ಇವತ್ತೆಲ್ಲ ಫಲಾನುಭವಿಗಳಿಗೂ ಅವರವರ ಕ್ಲೈಮಿಗೆ ಸರಿಯಾಗಿ ನಾವು ಇದನ್ನು ಕೊಟ್ಟಿದ್ದೀವಿ. ಮುಂಚೆ ಯಾವಾಗಲೂ ಬರೋದು ಏನೋ ಅಂತ ಇದಾಗೋದು, ಈಗ ನಾವು ಆದಷ್ಟು ಕ್ಲೈಮ್ಗಳನ್ನ ವಿಸ್ತರಣಾಧಿಕಾರಿಗಳಿಗೆ ಅವ್ರಿಗೂ ಮತ್ತು ಅಲ್ಲಿ ಅಧಿಕಾರಿಗಳಿಗೆ ಹೇಳಿ ಅವ್ರಿಗೆ ಕೊಡೋದು ಕೊಡ್ತೀವಿ. ಅವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಆ ಟೈಮಿಗೆ ಕೊಟ್ಟರೆ ಅವ್ರು ಏನೋ ಉಪಯೋಗ ಮಾಡ್ಕೊತಾರೆ ಅಂತಂದೇಳಿ ನಾವು ಆದಷ್ಟು ಬೇಗ ಬೇಗನೆ ಕೊಡಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಹೆಚ್ಚಿಗೆ ನಮ್ಮ ಹಾಲಿನ ಒಕ್ಕೂಟದ ಜೊತೆಗೆ ನೀವು ಹಾಲು ಹಾಕೋದ್ರ ಮೂಲಕ ಒಂದು ಒಂದು ಒಳ್ಳೆಯ ಸಂಪರ್ಕವನ್ನು ಇಟ್ಕೋಬೇಕು ಮತ್ತು ಇಂಥ ಸೌಲಭ್ಯಗಳು ಸಿಗ್ತಾ ಬರ್ತಕ್ಕಂಥ ಮಾಹಿತಿಯನ್ನು ನೀವು ಹಾಲು ಉತ್ಪಾದಕರಿಗೆ ಮಾಹಿತಿಯನ್ನು ತಿಳಿಸ್ಬೇಕು. ಇಲ್ಲಿ ಬಂದಿರತಕ್ಕಂಥ ಕಾರ್ಯದರ್ಶಿಗಳು ಮತ್ತು ಫಲಾನುಭವಿಗಳು ತಿಳಿಸ್ಬೇಕು.
ಅವರು ನಗರದ ಬೆಂಗಳೂರು ರಸ್ತೆಯಲ್ಲಿ ಇರುವ ಡಾಕ್ಟರ್ ಕುರಿಯನ್ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪರಿಹಾರ ಚೆಕ್ ವಿತರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮಾಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಹಾಯಕ ವ್ಯವಸ್ಥಾಪಕರಾದ ಪುಟ್ಟರಾಜು, ಹಾಲು ಉತ್ಪಾದಕರ ಸದಸ್ಯ ಬಸವರಾಜ್, ಮೂರು ತಾಲೂಕಿನ ಹಾಲು ಒಕ್ಕೂಟದ ಸದಸ್ಯರು ಹಾಗೂ ಹದಿನಾರು ಜನ ಫಲಾನುಭವಿಗಳಿಗೆ ಚೆಕ್ ವಿತರಿಸಿದ್ದಾರೆ.
ಆ ಮರಣ ಹೊಂದಿರತಕ್ಕಂತಹ ಫಲಾನುಭವಿಯ ನಾಮಿನಿಯವರೆಗೆ, ಆ ಕುಟುಂಬದವರಿಗೆ ಒಂದು ಸಹಾಯ ಹಸ್ತವನ್ನು ಚಾಚಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಮರಣ ಹೊಂದಿರತಕ್ಕಂತಹ ಸದಸ್ಯರು, ಈಗ ನಯಾಜ್ ಅವರು ಹೇಳ್ದಂಗೆ ಸುಮಾರು ಹದಿನೆಂಟರಿಂದ ಐವತ್ತು ವರ್ಷದ ಒಳಗಿರ್ತಕ್ಕಂಥ ಸದಸ್ಯರಿಗೆ ಒಂದು ಸ್ಲ್ಯಾಬು, ಐವತ್ತರಿಂದ ಅರವತ್ತು ವರ್ಷದವರೆಗೂ ಇರ್ತಕ್ಕಂಥ ಸ್ಲ್ಯಾಬು, ಅರವತ್ತರ ಮೇಲ್ನೂರಿಗೆ ಒಂದು ಇಪ್ಪತ್ತು ಸಾವಿರ ಕೊಡ್ತಕ್ಕಂಥದ್ದು, ನಲವತ್ತು ಸಾವಿರ ಕೊಡ್ತಕ್ಕಂಥದ್ದು, ಒಂದು ಲಕ್ಷ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ನಮ್ಮ ಒಕ್ಕೂಟದಲ್ಲಿ ಮಾಡ್ಕೊಂಡು ಬರ್ತಿದ್ದಾರೆ. ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಇದು ಹಲವಾರು ಕುಟುಂಬಗಳಿಗೆ ಒಂದು ಸಹಾಯಧನವಾಗಿ ಕೊಟ್ಟು ಅವರ ಒಂದು ಏನು ಕುಟುಂಬವನ್ನ ಚೇತರಿಸಿಕೊಳ್ಳಿಕ್ಕೆ, ಯಾರು ದುಡಿತಕ್ಕಂಥ ವ್ಯಕ್ತಿ ಮರಣ ಹೊಂದಿದ್ನಪ್ಪ ಅಂತಂದ್ರೆ ಆ ಆ ಕುಟುಂಬ ಒಂಥರ ಚಿಂತೆಗೀಡಾಗಬಾರ್ದು, ಅವರನ್ನು ಪ್ರೋತ್ಸಾಹಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಯೋಜನೆಗಳನ್ನು ಮಾಡಿಕೊಂಡು ಆ ಒಂದು ಕುಟುಂಬವನ್ನು ಪ್ರೋತ್ಸಾಹಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಮ್ಮ ಸಂಘ ನಮ್ಮ ಒಕ್ಕೂಟದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಸದುಪಯೋಗವನ್ನು ಪಡ್ಕೊಂಡ್ರು ಕೂಡ, ಹಲವಾರು ಯೋಜನೆಗಳನ್ನ ನಮ್ಮ ಒಕ್ಕೂಟದಿಂದ ಪಡೆದುಕೊಂಡ್ರು ಕೂಡ, ಈ ಒಂದು ಭಾಗದಲ್ಲಿ, ಈ ಒಂದೇ ಭಾಗ ಅಲ್ಲ, ಶಿವಮೊಗ್ಗ ಹಾಲು ಒಕ್ಕೂಟದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಲವಾರು ಸಂಘಗಳಲ್ಲಿ ಸ್ವಲ್ಪ ಏನಾದ್ರೂ ಬಿಗಿ ಹಚ್ಚಿದ್ವಪ್ಪ ಅಂತಂದ ತಕ್ಷಣನೇ, ಕ್ವಾಲಿಟಿಯಲ್ಲಿ ಗುಣಮಟ್ಟದಲ್ಲಿ ಬಿಗಿ ಹಚ್ಚಿದ್ವಪ್ಪ ಅಂತಂದ ತಕ್ಷಣನೇ ಪಕ್ಕದಲ್ಲಿ ಪ್ರೈವೇಟ್ ಹೋಗ್ತಾರೆ. ಪ್ರೈವೇಟ್ನಾಗ ಇವೆಲ್ಲ ಸೌಕರ್ಯಗಳನ್ನ ನಿಮ್ಗೆ ಒದಗಿಸ್ಲಿಕ್ಕೆ ಆಗುತ್ತಾ? ಇವತ್ತು ಸಬ್ಸಿಡಿ ದರದಲ್ಲಿ ಚಾಪ್ ಕಟ್ಟರ್ ಕೊಡ್ತಾರ, ಸಬ್ಸಿಡಿಗಳು ದರದಲ್ಲಿ ಮಿಲ್ಕ್ ಮಿಷನ್, ಮಿಲ್ಕ್ ಕರಿತಕ್ಕಂಥ ಯಂತ್ರಗಳನ್ನು ಕೊಡ್ತಾರ, ಉಚಿತವಾಗಿ.